ನನಾತ್ ಈ ಭಾಗಡೆ ದಿನಕ್ಕೂ ಸಾವಿರಾರು ಜನಕ್ಕೂ ನೆರಳು ಕೊರ್ಪಂಚಿನ ವೃಕ್ಷ ಅವಾರ್ಡ್.
ಒಂದು ಸಣ್ಣ ಹಾಲಿನ ವ್ಯವಸ್ಥೆ, ಅದರ ಬಾಡಿಗೆ ನಾವು ತೆಗೆದುಕೊಳ್ಳುವುದಿಲ್ಲ.
ನಮಸ್ಸಸ್ಸಿ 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 ನಮೋ ನಮಃ. ಶ್ರೀ ಶೈಲರಾಜ ರಾಜ್ಯದ ಚಂಡಮುಂಡ ನಿಷೋಧಿನಿ ಮುಖ್ಯೇಂದ್ರ ಹವಾಂ ನಮತುಭ್ಯಂ ಚಾಮುಂಡೈ ಸುಮಂಗಲ. ಈ ಭಾಗದ ಮಾಂತ ದೈವ ದೇವರನ್ನ ಅನುಗ್ರಹ ಪಡೆಯೊಂದು ಚಾಮುಂಡೇಶ್ವರಿ ಗ್ರ್ಯಾಂಡ್ ಹೋಟೆಲ್ದ ಈ ಲೋಕಾರ್ಪಣೆ ಸಂದರ್ಭಗಳು ಪವಿತ್ರ ವೈನಂಚಿನ ವೇದಿಕೆ ನಂಚಿನ ಮಾಂತ ಅತಿಥಿ ಗಣ್ಯರೇ, ಮುಂಭಾಗಡಿ ನಂಚಿನ ಮಾಂತ ಪ್ರೀತಿದ ಬಂಧು ಮಿತ್ರರೇ, ಅಂಚನೆ ಪತ್ರಿಕೋದ್ಯಮದ ಮಿತ್ರರೇ, ದೃಶ್ಯ ಮಾಧ್ಯಮದ ಮಿತ್ರರೇ, ನಮ್ಮ ಈ ತುಳುನಾಡು ಈ ತುಳುನಾಡು ನಮ್ಮ ಜನನ ಮಿತ್ರನೇ ಬಹಳ ಯೋಗ ಬೋರ್ಡ್ ಮುಕ್ತ ಮನಸ್ಸದ ಮಾಂತೆಲ್ಲ ನಮ್ಮ ಜನಕುಲು ಬೇತೆ ಬೇತೆ ಧರ್ಮ, ಬೇತೆ ಬೇತೆ ಜಾತಿ, ಬೇತೆ ಬೇತೆ ಪಂಗಡದಾಗ ಬೇತೆ ಬೇತೆ ಸಂಸ್ಕೃತಿ ಆರಾಧನೆ ಮತ್ತೊಂದು ಒಟ್ಟಾದ ಜೀವನ ಮಲ್ಪುನಂಚಿನ ಭೂಮಿ ಬಣ್ಣ ನಮ್ಮ ಈ ತುಳುನಾಡು ಪರಶುರಾಮ ಸೃಷ್ಟಿ. ಅಂಚನೆ ಈ ಭಾಗಡೆ ನಮ್ಮ ಮಾಂತ ಪ್ರೀತಿಡೆ ಒಂಜಿ ಗುಡ್ಡೆಡು ಮರಲ್ನ ನಮ್ಮ ದೇವೇರಂದ್ರ ಮನುಷ್ಯನ ಜನಕುಲು ಪರ್ಪುನ ನೀರು ಅಂಚನೆ ಬೊರಿಪುನ ಪೆತ್ತ ಪೋಪುನಂಚಿನ ಮಾಂತ ಒಂಜಿ ಪ್ರಾಣಿ ಪಕ್ಷಿಗಳ ನಮ್ಮ ದೇವೇರಂದ್ರ ನಮ್ಮನಂಚಿನ ಪ್ರೀತಿದ ಮುಕ್ತ ಮನಸ್ಸದ ಈ ಜನಕುಲು. ಅಪ್ಪನ ಈ ಭಾಗ ನಮ್ಮ ಪುಟ್ಟೋಡು ಮಿತ್ರನೇ ನಂಕೊಂಜಿ ಯೋಗ ಬೋರ್ಡು. ಅಂಚನೆ ಮಾನವ ಜೀವನ ಒಂಜಿ ಪ್ರಕೃತಿಗೆ ಹೋಲಿಕೆ.
ಮೂಲತಃ ಬ್ರಹ್ಮರೂಪಾಯ, ಮಧ್ಯತೋ ವಿಷ್ಣು ರೂಪಾಯ, ಅಗ್ರತೋ ಶಿವರೂಪಾಯ. ಹುಟ್ಟು ಜೀವನ ಸಾವು. ನಮ್ಮ ಈ ಭೂಮಿಗೆ ಜನನ ಅನಗ ದಾಲ ಪತವರ್ಪುಜ ಒಂಜಿ ಖಾಲಿ ಒಂಜಿ ಅಪ್ಪೆನ ಗರ್ಭೋಡು ಆ ಬಾಲೆ ಬುಳೆ ಒಂದು ಕೊನೆ ಅಂತದ ಭೂಮಿಗೆ ಬಣ್ಣಗ ಖಾಲಿ ಆ ಬಾಲೆಗೆ ಒಂಜಿ ಜೀವ ಮಂತ್ರ ಬರ್ಪುಂಡು. ತದನಂತರ ಭೂಮಿ ಬುಳೆದೆ ಪಿರ ಭೂಮಿರ್ದು ಪಿರ ಪೋಣಗ ಆ ಬಾಲ್ಯದ ಜೀವ ಪೋಕೊಂಡು ಮಂತ್ರಂಚಿನ ಸಾಧನೆದ ಪುದರ್ ಮಾತ್ರ ಭೂಮಿ ಒರಿಯುಂಡು. ದಯಪಣ್ಣಗ ಮಾನವ ಜೀವನ ಅತ್ತೆ ನಮ್ಮ ಬದುಕದು ಒರಿದು ದಾತನೊಂಜಿ ಸೇವೆ ಕೊರಡು ನಾಲ್ಕು ಜನಕ್ಕೆ ಉಪಕಾರ ಉಂಡು. ಆ ಸಂದರ್ಭಡು ನಮ್ಮ ಮಂತ್ರಂಚಿನ ಪುದರ್ ನಮ್ಮ ತತ್ತಿ ಕಾಲಕ್ಕೂ ನಮ್ಮ ಭೂಮಿ ಒರಿಪುನು ಒಂದು ಪನ್ಪಂಚಿನ ಒಂದು ಎರಿಯಾಗಲೊಂಜಿ ಆಸೆ ನಿರ್ಧಾರ. ಅಂಚನೆ ನಮ್ಮ ಜೀವನ ಮಾಡ್ತದೆ ಇತ್ತೆ ಒವ್ವೇಂಜಿ ರೀತಿದ ಕಲೆ ಮಾತ್ರಡಲ್ಲ ನಮ್ಮ ಕಲೆ ಇಪ್ಪುಂಡು ಬೇತೆ ಬೇತೆ ವಿಚಾರದ ಕಲೆ ಇಪ್ಪು. ಆ ಕಲೆನ ನಮ್ಮ ನಾಲ್ಕು ಜನಕ್ಕೂ ತೋ ಜನ ಮಾತ್ರ ಅವು ನಾಲ್ಕು ಜನಕ್ಕೂ ಗೊತ್ತಾಪುನ. ಇದು ಒಂಜಿ ಅರಣ್ಯ ಕಾಡು ಒಂಜಿ ಮರ ಬುಲೆಪುಂಡು. ಆ ಮರ ಎಡ್ಡೊಂಜಿ ವಿಶೇಷವಾದ ಪರಂದೆ ಅಥವಾ ಫಸಲು ಕೊರ್ನಲ ಅವೇನು ನಾಲ್ಕು ಜನ ತಿಂದನ ಮಾತ್ರ ಆ ಮರತ ಗೊತ್ತು, ಖಾಲಿ ಬೂರ್ದು ಬೋಂಡದಾಲ ಗೊತ್ತಾಪ. ಅಂಚನೆ ಈ ನಾಗೇಶ್ sullia ಡೆ ಬಹಳ ಶ್ರಮಜೀವಿ, ಒಂಜಿ ಪೊರ್ತುಗಲ್ಗೆಡೆ ಬಹಳ ಕಷ್ಟಡು ಜೀವನ. ಅಂತನೇ ಒಂಜಿ ದೇವರ ಅನುಗ್ರಹ ಹಿರಿಯಗಳ ಆಶೀರ್ವಾದಡು ಈ ಭಾಗಡೊಂಜಿ ವಾಸ್ತವ್ಯ ಮಂತದೆ. ಅಂಚನೆ ಎಲ್ಲೇ ಮಟ್ಟಡೆ ಒಂಜಿ ಬಿತ್ತ ಆತೆ ಒಂಜಿ ಮುಂಗೆ ಬತ್ತನಂಚಿನ ಸಂದರ್ಭಡು ಇನಿ ತದೆರಡು ಆ ದೇವರ ಅನುಗ್ರಹ ಒಂಜಿ ಮಲ್ಲ ಮರ ಆತನ. ಆ ಮರ ನನಾತ್ ನಮ್ಮ sullia ಮಾತ್ರ ಅತ್ತು, ನಮ್ಮ ಜಿಲ್ಲೆ ಮಾತ್ರ ಅತ್ತು, ರಾಜ್ಯ ಮಟ್ಟದ ತೋಜೋಡು. ದಯಪಣ ನಮ್ಮ ಮಾಂತೆಲ್ಲ ಪ್ರೋತ್ಸಾಹ ಕೊಡು. ಒಂಜಿ ಮರಕ್ಕೆ ಮುದೆಲ್ಗೆ ನೀರು ಮೈತನ ಮಾತ್ರ ಮರ ಚಿಗುರ್ನ. ಅಪ್ಪಣ ಈ ಸಂಸ್ಥೆ ಒಂಜಿ ಮರತರ ರೀತಿಯಾತ್ ನಮ್ಮ ಮಾಂತೆರ್ಲ ಗ್ರಾಹಕರೇ ಐಕ್ ಮುದೆಲು ಬೋದು ಆ ಪ್ರೀತಿಲಿ ಪೋಷಣೆ ಮಂತ್ರ ಮಾತ್ರ ಗ್ರಾಹಕರ್ನ ಸಪೋರ್ಟ್ ಪ್ರೋತ್ಸಾಹ ತಿಕ್ಕನ ಮಾತ್ರ ಆ ಮರ ಎತ್ತರ ಗುಬುಲೆಪಣ. ಅಂಜನೆ ಈ ಮರ ನನಾತ್ ಈ ಭಾಗಡೆ ದಿನಕ್ಕೂ ಸಾವಿರಾರು ಜನಕ್ಕೂ ನೆರಳು ಕೊರ್ಪಂಚಿನ ವೃಕ್ಷ ಅವಾರ್ಡ್. ಅಂಜನೆ ಸಿಬ್ಬಂದಿ ವರ್ಗ ಅಂಜನೆ ಈ ಪರಿಸರ ಪ್ರೋತ್ಸಾಹ ತಿಕ್ಕಾಡು, ದೈವ ದೇವರನ್ನ ಸದಾ ಅನುಗ್ರಹ ತಿಕ್ಕಾಡು. ಅಂಜನೆ ವಿಶೇಷವಾದ ಈ ಸಂಸ್ಥೆ ನನಾತ್ ಉತ್ತರೋತ್ತರ ಅಭಿವೃದ್ಧಿ ಆತ ಆಗಲಿಗೆ ಒಂದೊಂದು ವರ್ಷಡು ಒಂದೊಂದು ಜಾಗಡೆ ಒಂಜಿ ಆ ಅಪ್ಪ ಚಾಮುಂಡೇಶ್ವರನ ಅನುಗ್ರಹ, ಅಂಜನೆ ಈ ಜಾಗದ ಗ್ರಾಮದೇವರ ಅನುಗ್ರಹ, ಹಿರಿಯಗಳ ಆಶೀರ್ವಾದಗಳು ನನೊಂಜಿ ಜಾಗಡೆ ನನೊಂಜಿ ವರ್ಷ ವರ್ಷಗಳ ಬೇತೆ ಬೇತೆ ಸಂಸ್ಥೆದ ಮಾಲೀಕರಾತೆ ಆ ದೇವಿ ಚಾಮುಂಡೇಶ್ವರ ಅನುಗ್ರಹ ಆ ವಿಶೇಷವಾದ ಮಾಲೀಕರಿಗೆ ತಿಕ್ಕಾಡು. ಅಂಜನೆ ಈ ಸಂಸ್ಥೆಗೆ ದುಡ್ಡು ಧನಲಕ್ಷ್ಮಿ ಆತೆ, ವಿದ್ಯೆಗೆ ಸರಸ್ವತಿ, ಆಹಾರ ಅನ್ನಪೂರ್ಣೇಶ್ವರ ಆತೆ, ಮಾಂತಲ ಮನ್ಪಂಚಿನ ಬೇಲೆ ಪರಿಪೂರ್ಣ ಆತೆ, ಶುದ್ಧಾಚಾರ ಆತೆ. ಅಂಚನೆ ಊರಿಗೆ ವಿಶೇಷವಾದ ಎಡ್ಡೆ ಅವಡು ಪ್ರೋತ್ಸಾಹ ತಿಕ್ಕಾಡು. ಅಂಚನೆ ತಿಂಡಿ ತಿನಸದ ಒಂಜಿ ವಿಶೇಷವಾದ ಜಾಗ್ರತೆದ ಒಂಜಿ ಈ ಸಂಸ್ಥೆ. ದಯಪಣ್ಣಗ ಸುಶೀಲ ಬೋರ್ಡು ಜ್ಞಾನಲ ಬೋರ್ಡು. ದಯಪಂಡ ಏನು ದಯಪಂಡೆ ಪಂಡ ಈ ವೇದಿಕೆಡೆ ತಿಂಡಿ ತಿನಸು ಮಾಂತೆಲ್ಲ ಮನ್ಪೇರು ರುಚಿಗೆ ತಕ್ಕಂತನ ಸುಚಿತ್ರಲ ಬೋರ್ಡು ಸುಚಿತ್ರವ. ದಯಪಂಡ ಇತ್ತಿದ ಕಾಲ ಮೊಬೈಲ್ ಯುಗ, ಮೊಬೈಲ್ ದಾದ ಮಾತ ಆಪುಡು ನಿಗ್ಲೆ ಗೊತ್ತಾಪುಂಡು. ಅಂಚನೆ ಒವ್ವೇಂಜಿ ರೀತಿದ ನನ್ನ ನಮ್ಮ ಈ ಸಂಸ್ಥೆ ಜಾಲತಾಣ ತೋಜರ ಬಲ್ಲಿ ಅಥವಾ ಅಪಗ ಸುಚಿತ್ರದ ಬಗ್ಗೆ ಬುಕ್ಕೋರಿಯಾಗಿ ಅವನೇ ಕಂಡು ತಿಕ್ಕೆರ ಪುಡ್ರ ಬಲ್ಲಿ ನಮ್ಮ ಅದಕ್ಕೆ ಸಿಬ್ಬಂದಿ ವರ್ಗಗಳ ಮಾಲಕಿಯರಿಗೆ ಪ್ರೋತ್ಸಾಹ ಕೊರಡು. ದಯಪಣ್ಣಗ ಸಂಸ್ಥೆ ಮನ್ಪರ ಸುಲಭ, ಅವಿನ ಮುಂದುವರ್ಸೋದು ಪೋರ ಕಷ್ಟ. ಅಂಚನೆ ಈ ಸಂಸ್ಥೆಗೆ ಎಡ್ಡೆ ರೀತಿದ ಇನಿ ಮಾಂತೆರ್ನಲ್ಲ ಹಿರಿಯಾಗಲ ಆಶೀರ್ವಾದ, ಹಿರಿಯಾಗಲ ಕಣ್ಣೆದುರಡೆ ನಮ್ಮ ಮಾಂತೆರ್ನ ಪೊತ್ತ ಇಂಚಿ ದೀಪ ಅನ್ನಿ. ಆ ದೀಪ ನಾಗೇಶ್ ಮಾತ್ರ ನಾಗೇಶನ ಜೋಕುಲೆಗಳ ಆ ದೀಪ ಬೆಳಕಾತು ತೋಜಾಡು. ಅಂಜನೆ ಈ ಸಂಸ್ಥೆ ಒವ್ವೇಂಜಿ ರೀತಿದ ತೊಂದರೆ ಬರಲೇಕ ನನಾತ್ ದಿನೋಡ್ ದಿನ ಈ ದೈ ಮಲ್ಲ ಮರಾತು ಬುಲೆಪಣಂಚಿದ ಶಕ್ತಿ ಅಪ್ಪೆ ಚಾಮುಂಡೇಶ್ವರಿ ಕೊರಡು ಬಣ್ಣದೆ ಏನು ದೇವಿ ಚಾಮುಂಡೇಶ್ವರದ ವಿಶೇಷವಾದ ಪ್ರಾರ್ಥನೆ ಮಲ್ಪೆ. ನೆಕ್ಕೆ ಆ ಜಾಗೃತಿ ಏನ ಲೆತ್ತನೆಗೆ ನಿಗಲಿ ಊರ್ದಾಗಲ ಪ್ರೋತ್ಸಾಹಗಳ ಏನ ಕ್ಷೇತ್ರದಲ್ಲೇ ಕೂಡ ವಿಶೇಷವಾದ ನಿಗಲಿ ಅಭಿನಂದನೆ ಕೊರದಲ್ಲೇ ಮಾಂತೆರೆಗಳ ನಿಗಲಿಗೆ ಸುಖ ಆರೋಗ್ಯ ಆಯುಷ್ಯ ತೆಗೆದೆ ಪ್ರತಿ ಹೆಜ್ಜೆಗಳ ದಯಪಣ್ಣಗ ಜೋಕುಲೆಗೆ ಕಣ್ಣೀರು ಬಣ್ಣಗ ಅವಿನ ಕಣ್ಣೀರು ಒರೆಸಿನ ಕೆನ್ನ ಪೆದ್ದಿನ ಅಪ್ಪೆ ಮಾತ್ರ. ಆ ಅಪ್ಪೆನ ರೂಪೋಡು ಚಾಮುಂಡೇಶ್ವರಿ ನಿಗಲ ಮಾಂತ ಇಲಾಖೆಲ್ಲ ಸುಖ ನೆಮ್ಮದಿ ಆರೋಗ್ಯ ಆಯುಷ್ಯ ಕೊಡ್ದು ನಿಗಲ ಪ್ರತಿದಿನತ್ತ ಹೆಜ್ಜೆಗಳ ದೇವಿನ ಬೆಳಕು ತಿಕ್ಕಡೆ ನಿಗಲ ಕನಸು ಪೂರ್ತಿ ನನಸಾದ ಮಾಂತರೆಗಳ ಸುಭಾವಡು ಜಯ.
ಎಲ್ಲರಿಗೂ ನಮಸ್ಕಾರ. ದೀಪಾವಳಿ ಹಬ್ಬದ ಶುಭಾಶಯಗಳೊಂದಿಗೆ ದೀಪಾವಳಿಯ ಪ್ರಥಮ ದಿನ ಆತ್ಮೀಯ ಮಿತ್ರ ನಾಗೇಶ್ ರೈ ಅವರು ಒಂದು ಒಳ್ಳೆ ಕೆಲಸ ಪ್ರಾರಂಭ ಮಾಡಿದ್ದಾರೆ. ಅದು ನನ್ನ ಊರಲ್ಲಿ. ನಾನು ಆಲಟ್ಟಿ ಗ್ರಾಮದವಲ್ಲ, ಆದರೆ ಇದೇ ಮಾರ್ಗದಲ್ಲಿ ಆಚೆ ಈಚೆ ಹೋಗುವ, ಬಹುಶಃ ಆ ಕೋಟದಲ್ಲಿ ನನ್ನನ್ನು ಕರೆದಿದ್ದಾನೆ ಅಂತ ಕಾಣ್ತದೆ. ನಾವು ಸತ್ಯ ಹೇಳಬೇಕಿದ್ರೆ ನಾನು ಗ್ರಾಹಕನಲ್ಲ, ತಿಂದಿದ್ದೇನೆ, ಉಂಡಿದ್ದೇನೆ, ಯಾರು ಮಾಡಿದ್ದು ಅಂತ ಕೇಳಲಿಲ್ಲ. ನಾವು ತಿನ್ನುವುದು ಮಾತ್ರ, ಯಾರೇ ಯಾರು ಮಾಡ್ತಾರೆ ಅಂತ ನಮಗೆ ಬೇಡ. ಆದರೆ ನಮಗೊಂದು ಸಂಬಂಧ ವಿಶೇಷ ಅಂತ ಹೇಳಿದ್ರೆ, ಅವರು ವೃತ್ತಿ ಜೀವನ ಪ್ರಾರಂಭ ಮಾಡುವಾಗ ಅಶ್ವಿನ್ ಹೋಟೆಲನ್ನು ನನ್ನ ಬಾವ ಸುನೀಲ್ ಸುಜಾತ ಹೋಟೆಲ್ನವರು ಅವರು ಮಾಡ್ತಾ ಇದ್ದರು. ಅಲ್ಲಿ ಅವ ಸೇರಿದ ನೆನಪು ನಮಗೆ, ಅದನ್ನು ಅವರೊಮ್ಮೆ ಹೇಳಿಕೊಂಡ ನೆನಪು ನಮಗೆ. ಸೊ ಅಲ್ಲಿ ಮಾಡಿ ಅಲ್ಲಿಂದ ಮತ್ತೆ ಅವರು ಹೇಳಿದ ದಾರಿಯಲ್ಲಿ ಮುಂದೆ ನಡೆದು ಈಗ ಒಳ್ಳೆ ಸೆಟ್ ಆಗಿದ್ದಾರೆ. ಇಲ್ಲಿ ಎರಡು ರೀತಿಯಲ್ಲಿ ಈ ಇದು ಈ ಉದ್ಯಮ ಯಶಸ್ವಿ ಆಗ್ತದೆ. ಒಂದು, ಸಂತೃಪ್ತ ಗ್ರಾಹಕರೇ ಇಲ್ಲಿದ್ದಾರೆ ಎಲ್ಲರೂ. ಅದು ರಮೇಶ್ ಶೆಟ್ಟಿ ಅವರಿರ್ಬೋದು, ಕೆ ಆರ್ ಜಿ ಸರ್ ಇರ್ಬೋದು, ಇವರೆಲ್ಲ ಸಂತೃಪ್ತ ಗ್ರಾಹಕರು, ಅವರಿಂದ ಪಡ್ಕೊಂಡು ಇದು ಮಾಡಿದವರು. ಬಹುಶಃ ಅವರು ಆ ಕೋಟದಲ್ಲಿ ಇದ್ದರೆ ನಾನು ವರ್ತಕರ ಸಂಘದ ಏನು ಬೇರೆದಕ್ಕಲ ಸಂಘದ ಅಧ್ಯಕ್ಷ, ಇತ್ತೆ ಗೌರವ ಅಧ್ಯಕ್ಷ ಅಂತ ನಾನು ನಮ್ಮ ಎಜೆಂಡಾ ಏನಂದ್ರೆ ಹೋಗುವಾಗ ಇವರೊಂದು ಮೆಂಬರ್ ಆದರೆ ನಮಗೊಂದು ಒಂದು ಮೆಂಬರ್ ಜಾಸ್ತಿ ಆಗ್ತದೆ ಅಂತ ಆ ಎಜೆಂಡಾದಲ್ಲಿ ನಾನು ಬಂದವ. ನಾನು ನಾಗೇಶ್ವರನ್ನು ಬಲ್ಲೆ, ಅವರನ್ನು ಅವರ ಸೇವೆಯನ್ನು ಗುರುತಿಸಿದ್ದೇವೆ. ನಾವು ಇತ್ತೀಚೆಗೆ ಒಂದು ಆರೇಳು ತಿಂಗಳ ಹಿಂದೆ ಇದೇ ಊರಿನಲ್ಲಿ ಒಂದು ವಯನಾಟುಕುಲ ಒಂದು ದೈವಕಟ್ಟು ಮಹೋತ್ಸವ ಭಾರಿ ಮಲ್ಲ ಹರಿಸರೆ ಬಾರಿ ಮಲ್ಲ ಒಂಜಿ ಕಾರ್ಯಕ್ರಮ ದೈವಕಟ್ಟು ಮಹೋತ್ಸವ ಅತ್ಯಂತ ಹೆಚ್ಚು ಜನ ಸೇರಿನಂಚಿನ ಒಂಜಿ ಕಾರ್ಯಕ್ರಮ ಇತ್ತನ ಅವು ದೈವಕಟ್ಟು ಮಹೋತ್ಸವ. ಐನಿ ಈ ಊರು ದಕ್ಲು ಮಾಡ್ತೀರಿ ಈ ಎದುರು ಕುಳ್ಳಕ್ಲು ಪೂರ ಕೃಷ್ಣಣ್ಣ ಬತ್ತ ಜೊತೆ ಬೇರೆ ಮತ್ತ ನಮ್ಮ ನಾರಾಯಣ ರೈಕುಲು ಮಕ್ಕಳು ಮಾತ ಸೇರ್ದು ಒಂದೇ ಜನಕ್ಕಲು ಒಂದೇ ಜನಕ್ಕಲು ಸೇರ್ದು ಎಂಕ್ಲು ಈ ಜನ ಸೇರ್ಂಡ ಎಂಕ್ಲು ಒಂಜಿ ಮೂರು ತಿಂಗಳು ಅಜ್ಪ ಲಕ್ಷದ ಒಂಜಿ ವಹಿವಾಟು ಮಾಡ್ತದ ಅಜ್ಪ ಲಕ್ಷದ ಒಂಜಿ ರೂಪಾಯಿ ಇಜ್ಜಂದ್ರೆ ಒಂಜಿ ನೇಣು ಮಲ್ತನಂಚಿನಕ್ಲು ಈ ಜನ ಸೇರ್ಂಡ ನಮ್ಮ ನಾಗೇಶ್ ಎಲ್ಲ ಉದ್ಧಾರ ಆಗ್ತದೆ. ಬಾರಿ ಸಜ್ಜನ ಸಾತ್ವಿಕರಿ ಇಪ್ಪನಂಚಿನ ಊರು. ಈ ಊರುಡು ಓ ಮಲ್ತಲ್ಲ ಪೊರ್ಲಾಪುಂಡು ಐಕ ಆಶೀರ್ವಾದ ಸದಾಶಿವ ದೇವರನ್ನ ಈ ಗ್ರಾಮ ದೇವರನ್ನ ವಿಶೇಷವಾದ ಏನ್ ನಮ್ಮೊಂದು ಬರ್ಪುನ ತೊಳಿಕಾರ ಮಲ್ಲಿಕಾರ್ಜುನ ಸ್ವಾಮಿನ ಸೀಮೆ ದೇವಸ್ಥಾನದ ಎಲ್ಲೆ ಮಠದ ಇನಿ ಬಲಿ ಪಿದಾಯಿ ಬರ್ಪುನ ದಿನ ದೇವರು ಇನಿ ಬೈಯಾಗಿ ಏಳು ಗಂಟೆಗೆ ಪಿದಾಯಿ ಬರ್ಪುನ ದಿನ ನಾಗೇಶೇ ఆయన ಕುಟುಂಬದಕ್ಕಲೇ ఆయన ಸ್ನೇಹಿತರು ಸೇರೊಂದು ಈ ವಹಿವಾಟು ಮಾಡಿದೆ ಭಾರಿ ಸಂತೋಷ ಒಂದೊಂದು. ಇವತ್ತು ದೀಪ ಹೊತ್ತಿಸುವಂತ ದಿವಸ ನೀವು ಉದ್ಘಾಟನೆ ಮಾಡಿದ್ದೀರಾ, ಇದು ಯಶಸ್ವಿ ಆಗುವುದರಲ್ಲಿ ಎರಡು ಮಾತಿಲ್ಲ. ಅವರ ಪುಣ್ಯ ಒಂದು ಪುಣ್ಯ ಪರ್ವಕಾಲದಲ್ಲಿ ಅಮೃತ ಹಸ್ತದಿಂದ ಉದ್ಘಾಟನೆಗೊಂಡಂತ ಈ ವ್ಯವಸ್ಥೆ ನನ್ನ ಗುರುಗಳಾಗಿ ಆಗಿ ವೇದಿಕೆಯಲ್ಲಿರುವ ಎಲ್ಲ ಗೌರವಾನ್ವಿತರ ಶುಭಾಶೀರ್ವಾದದೊಂದಿಗೆ ಗುರು ಹಿರಿಯರು ಇಲ್ಲಿ ನೀವು ಸಭೆಯಲ್ಲಿ ಕೂಡ ಇದೆ, ನಿಮ್ಮೆಲ್ಲ ಶುಭಾಶೀರ್ವಾದದಿಂದ ನಾಗೇಶ್ ರೈ ಮತ್ತು ಕುಟುಂಬದವರಿಗೆ ಯಶಸ್ಸನ್ನು ಕೋರ್ತಾ ಇದ್ದೇನೆ.
ಪರಶುರಾಮ ದೇವರಿಗೆ ಕೊಡಲ್ದಕ್ಕಡು ಸೃಷ್ಟಿ ಮಾತಿನ ಈ ಪುಣ್ಯ ಮಣ್ಣಡು ಇನಿ ಚಾಮುಂಡೇಶ್ವರಿ ಗ್ರ್ಯಾಂಡ್ ಪಂಪಿನ ಹೋಟೆಲ್ ಉದಿಪನ ಆತಂಡೆ. ಈ ಉದಿಪನ ಆಯಿನಂಚಿನ ಹೋಟೆಲ್ ನಮ್ಮ sullia ಡ್ ಇತ್ತನೆಟ್ ಪುಗರ್ತೆ ಉಂಡೆ ನಾಗೇಶ್ ರೈಗಳು. ಈ ಪುಗರ್ತೆ ನಮ್ಮ sullia ಡ್ ಮಾತ್ರ ತಂದೆ ಇಡೀ ಕರ್ನಾಟಕ ರಾಜ್ಯತೆ ನಾಗೇಶ್ವರನ ಪುದರ್ ಈ ಚಾಮುಂಡೇಶ್ವರಿ ಹೋಟೆಲ್ ಪುದರ್ ಬರಡು ಪಂಡದೆ ಪಂಡೊಂದುಲ್ಲೆ. ನಾಗೇಶ್ವರಿ ಬೇನ ಬೈ ಪಂಡೊಂದಿದ್ದಿಲ್ಲ ಯಾವೊಂಜಿ ನಾಲ್ ಐದು ಬೇನ ಒಂಜಿ ಕಸ್ಟಮರ್ ಏಪ ಎಂಚಿನ ಅಡಿಗೆ ಆವಡು ಪಂಡ ಆಯ್ನ ಕರೆಕ್ಟ್ ಆಯ್ನ ಈ ಟೈಮ್ ನಮಕ್ ಎತ್ತದ ಕೊರ್ಪಣಾರು ನಾಗೇಶ್ವರಿ. ಏತ ರಾತ್ರಿ ಲೆತ್ತ ಪಂಡ ಒಂಜಿ ಎನ್ಮ ಗಂಟೆ ಲೆತ್ತ ಪಂಡ ಇಂಕೊಂಜಿ ಅಡಿಗೆ ಆವಡು ಪಂಡ ಅವೇ ಗುಡ್ಡ ಮುಟ್ಟದ್ ಕೊರ್ಪೆರ್ ಎಂಕ್. ಅಂಚೆ ನಾಗೇಶ್ವರಿ ಇನಿಂಚಿನ ಈ ಹೋಟೆಲ್ ಮಾಡ್ತೇರಿ ಈ ಹೋಟೆಲ್ ಎಡ್ಡೆ ಪುಗರ್ತೆ ಬಡವಡು ಪಂಡೊಂದು ಎನ್ನರಡ ಪಾತ್ರ ಉಂಟಾರೆ.
ಹಿಂದೆ ಒಂದು ನುಡಿ ಇತ್ತು, ಕೈಗೆ ಕೆಸರಾದರೆ ಬಾಯಿ ಮೊಸರು ಅಂತ. ಅದು ಎಲ್ಲರೂ ಪುಸ್ತಕದಲ್ಲೆಲ್ಲ ಓದಿರ್ಬೋದು. ಆದರೆ ಇವತ್ತು ಕೈಗೆ ಕೆಸರಾದರೆ ಬಾಯಿ ಮೊಸರು ಮಾಡಲಿಕ್ಕೆ ಯಾವುದು ಗದ್ದೆಯಲ್ಲಿ ಕೆಲಸ ಮಾಡಲಿಕ್ಕೆ ಮಿಷನ್ಗಳೆಲ್ಲ ಬಂದ ಕಾರಣ ಕೈಗೆ ಕೆಸರಾದರೆ ಬಾಯಿ ಮೊಸರು ವಿಷಯ ದೂರ ಆಗ್ತದೆ. ಆದರೆ ನಾಗೇಶ್ರವರು ಪ್ಲೇಟ್ ತೊಳೆಯುವುದರಿಂದ ಹಿಡಿದು ಅಡಿಗೆ ಮಾಡುವಲ್ಲಿವರೆಗೆ ಎಲ್ಲ ಕೆಲಸವನ್ನು ಸಣ್ಣ ಹೋಟೆಲ್ ಮುಖ ಒಂದು ಕ್ಯಾಟರಿಂಗ್ ಮಾಡುವ ಮುಖಾಂತರ ಅಭಿವೃದ್ಧಿ ಹೊಂದಿದವರು ಅವರು. ಅವರದು ಒಂದು ಮೇಯ್ನ್ ಅಂತ ಹೇಳಿದ್ರೆ ಒಂದು ಅಡುಗೆ ಇಂಥ ಸಮಯಕ್ಕೆ ಇಷ್ಟು ಗಂಟೆಗೆ ಬರಬೇಕು ಅಂತ ಹೇಳಿದ್ರೆ ಅಷ್ಟು ಗಂಟೆಗೆ ಕರೆಕ್ಟ್ ತಲುಪುತ್ತಾರೆ. ಯಾಕೆ ಇದನ್ನು ಹೇಳ್ತಾ ಇದ್ದೆ ಅಂತ ಹೇಳಿದ್ರೆ, ಒಂದು ಅಡುಗೆ ಒಂದು ಸಮಯ ಹೆಚ್ಚು ಕಡಿಮೆ ಆಯ್ತು, ಒಂದು ಅರ್ಧ ಗಂಟೆ ಹತ್ಲಾಗಿತ್ಲಾಗೆ ಆಯ್ತು ಅಂತ ಹೇಳಿದ್ರೆ ಅಡುಗೆಯಲ್ಲಿ ರಶ್ ಆಗ್ತದೆ. ಮಾತಾಡುವವರು ಆ ಅಡುಗೆಗೆ ಈ ಕಾರ್ಯಕ್ರಮಕ್ಕೆ ಬಂದವರು ಸಾಧಾರಣ ಫಿಫ್ಟಿ ಪರ್ಸೆಂಟ್ ಜನ ಅಡುಗೆ ಒಳ್ಳೇದಿದ್ರು ಲೇಟ್ ಅಂಡು ಲೇಟ್ ಅಂತ ಹೇಳಿಕೊಂಡು ಹೇಳಿಕೊಂಡು ಹೋಗಿ ಹೆಸರನ್ನು ಹಾಳು ಮಾಡ್ತಾರೆ. ಅದಕ್ಕಿಂತ ಇವರದೊಂದು ಮೇಯ್ನ್ ಒಂದು ಇದು ಹೇಳಿದ್ರೆ ಟೈಮ್ಗೆ ಒಂದು ಬೆಲೆ ಕೊಡುವಂಥದ್ದು. ಹಲವಾರು ಕಾರ್ಯಕ್ರಮಗಳನ್ನು ನಾವು ಕೊಟ್ಟಿದ್ದೇನೆ ಅವರಿಗೆ. ಯಾಕೆ ಹೇಳಿದ್ರೆ ನಾವು ಜೆ ಸಿಯಿಂದ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಬೆಳಿಗ್ಗೆ ಏಳುವರೆ ಗಂಟೆಗೆ ಊಟ ಕಾಫಿ ಹೇಳಿದರೆ ಏಳುವರೆ ಗಂಟೆಗೆ ಕರೆಕ್ಟ್ ಕಾಫಿ. ಅದು ಶಿವಮೊಗ್ಗದಿಂದ ಉಡುಪಿಯವರೆಗಿರುವವರು ಎಲ್ಲ ಅಭ್ಯರ್ಥಿಗಳು ಬಂದಿದ್ರು. ಆದರೆ ಅದರಲ್ಲಿ ಕೆಲವರು ಬ್ರಾಹ್ಮಣರು ಇದ್ರು. ಬ್ರಾಹ್ಮಣರಿಗೆ ಅದೇ ಕೋಣೆಯಲ್ಲಿ ಅಡಿಗೆ ಮಾಡಿದರೆ ಆಗುದಿಲ್ಲ, ಅವರಿಗೆ ಬೇರೆ ಕೋಣೆಯಲ್ಲಿ ಮಾಡುದು. ಇವರು ಲಾಸ್ಟಿಗೆ ಬೇರೆ ಒಂದು ಅವರ ಮನೆಯಲ್ಲಿ ಮಾಡಿ ತಗೊಂಡು ಬಂದು ಅವರಿಗೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡಿಕೊಟ್ಟಂಥವರು ನಾಗೇಶ್ವರವರು. ಈ ರೀತಿ ಒಂದು ಉತ್ತಮ ರೀತಿಯ ಒಂದು ಗ್ರ್ಯಾಂಡ್ ಚಾಮುಂಡೇಶ್ವರಿ ಒಂದು ಹೋಟೆಲನ್ನು ಇವತ್ತು ಪ್ರಾರಂಭಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪ್ರೋತ್ಸಾಹ, ಸಹಕಾರ, ಆಶೀರ್ವಾದ ಸದಾ ಇರಲಿ.
ಬಹಳ ವ್ಯವಸ್ಥಿತವಾಗಿ ಸುಸಜ್ಜಿತವಾಗಿ ಒಂದು ಇದ್ದ ಜಾಗದಲ್ಲಿ ಬಹಳ ಶುಚಿತ್ವಕ್ಕೆ ಮಹತ್ವ ಕೊಟ್ಟು ನಮ್ಮ ಪರಿಸರದಲ್ಲಿ ಈ ಜಾಗದಲ್ಲಿ ಒಂದು ಆರಿಕೋಡಿಯ ಧರ್ಮರಕ್ಷಿಯವರ ಹಸ್ತದಲ್ಲಿ ನಮ್ಮ ಈ ಚಾಮುಂಡಿ ಗ್ರ್ಯಾಂಡ್ ಇದರ ಉದ್ಘಾಟನಾ ಕಾರ್ಯ ಈಗಾಗಲೇ ನಡೆದಿದೆ. ವೇದಿಕೆಯ ವೇದಿಕೆಯಲ್ಲಿರುವ ಹಲವಾರು ಹಿರಿಯರು ಹೇಳಿದರು ಇವರ ಬಗ್ಗೆ ಹಿನ್ನೆಲೆಯನ್ನು. ಆದ ಕಾರಣ ನಾವೇನು ಇದರಲ್ಲಿ ಹೇಳಲಿಕ್ಕೆ ಏನಿಲ್ಲ. ಇವರ ಬಗ್ಗೆ ಹಲವಾರು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ ನಮ್ಮ ಮುಂದೆ ಹೇಳಿದ್ದಾರೆ. ಆದರೆ ಇವರು ನಾಗೇಶ್ ಅವರು ನಮಗೆ ಸಹ ಆತ್ಮೀಯರು ಆತ್ಮೀಯರಾದವರು. ನಮಗೆ ಪರಿಸರದಲ್ಲಿ ಸಮಾಜಮುಖಿ ಸೇವೆಯಲ್ಲಿ ಕೈಗೆ ಕೈಗೆ ನಮಗೆ ಸಿಗ್ತಾ ಇದ್ದಾರೆ. ನಮ್ಮ ಆತ್ಮೀಯರಾದ ಕಾರಣ ಇವರ ಮುಂದಿನ ಇಲ್ಲಿ ನ್ಯಾಷನಲ್ ಹೈವೇ ಆದ ಕಾರಣ ಇವರಿಗೆ ಇನ್ನು ಮುಂದಕ್ಕೆ ಬಹಳ ಯಶಸ್ವಿಯಾಗಿ ಇದು ಖಂಡಿತ ನಡೀತದೆ ಅಂತೇಳಿ ನಮ್ಮ ಈ ಊರಿನ ಪರವಾಗಿ ಅವರಿಗೆ ನಾವು ಸಹಕಾರ ಕೊಡ್ತೇವೆ.
ಉಮೇಶ್ ಅಣ್ಣ ತುಂಬ ಕಷ್ಟಪಟ್ಟು ಮೇಲೆ ಬಂದವರು. ಯಾಕಂತ ಹೇಳಿದ್ರೆ ನನಗೆ ಮೊದಲೇ ಅವರ ಪರಿಚಯ ಇತ್ತು. ಆದರೆ ನಂತರ ದಿನಗಳಲ್ಲಿ ಅವರ ಈಗಾಗಲೇ ಅಂದರೆ ಈ ಹೋಟೆಲ್ ಆದ ನಂತರ ಮತ್ತೆ ಪರಿಚಯ ಆಗಿರುವಂಥದ್ದು. ನಾನು ಎರಡು ಸಾವಿರದ ಐದರಲ್ಲೇ ಅವರನ್ನು ನೋಡಿದ್ದೇನೆ. ಅಂದರೆ ನಾನು ಬೇರೊಂದು ಸಂಸ್ಥೆಯಲ್ಲಿ ಕೆಲಸ ಮಾಡುವಾಗ ಅವರೊಂದು ರಿಕ್ಷಾದಲ್ಲಿ ಆಟೋವನ್ನು ಓಡಿಸ್ತಾ ಇದ್ರು. ಹಾಗೆ ತುಂಬ ಕಷ್ಟಪಟ್ಟು ಜೀವನ ನಡೆಸ್ತಿದ್ದಂಥ ಈ ಉಮೇಶ್ ಅಣ್ಣ ಇವತ್ತು ಉನ್ನತ ಮಟ್ಟಕ್ಕೆ ಏರಿದ್ದಾರೆ ಅಂತ ಹೇಳಿದ್ರೆ ತುಂಬ ಸಂತೋಷ ಆಗ್ತಾ ಇದೆ. ಹಾಗಾಗಿ ಆ ಒಳ್ಳೆಯ ಒಂದು ಎಲ್ಲರಿಗೂ ಅಂದರೆ ಈ ಊರಿನವರಿಗೂ ಇರ್ಬೋದು ಅಥವಾ ಬೇರೆ ಊರಿನವರಿಗೆ ಉದ್ಯೋಗವನ್ನು ದೊರಕಿಸಿಕೊಡುವಂಥ ಒಂದು ಈ ಕೆಟರಿಂಗನ್ನು ಓಪನ್ ಮಾಡಿದ್ದಾರೆ. ಹಾಗೆ ಇವರು ಒಳ್ಳೆಯ ಒಂದು ಉದ್ಯೋಗವನ್ನು ಕೂಡ ಮಾಡಿಕೊಂಡಿದ್ದಾರೆ. ಹಾಗೆ ಮುಂದೆ ಇವರ ಜೀವನ ಒಳ್ಳೆ ರೀತಿಯಲ್ಲಿ ಆಗಲಿ, ಯಾವುದೇ ರೀತಿಯ ಸಮಸ್ಯೆ ಬರದೆ ಒಳ್ಳೆಯ ಒಂದು ಶುಚಿ ರುಚಿಯಾದಂಥ ಅಡುಗೆಯನ್ನು ತಯಾರು ಮಾಡಿ ಬೇರೆ ದೇಶಗಳಿಗೂ ಕೂಡ ಒಂದು ಹಸ್ತಾಂತರವನ್ನು ಮಾಡುವಂತಹ ಕಾರ್ಯ ಇವರು ಮಾಡಲಿ.
ನಾಗೇಶ್ ರೈ ಮತ್ತು ಅವರ ಶ್ರೀಮತಿ ವಿಜಯಲಕ್ಷ್ಮಿ ರೈ ಅವರ ಮಾಲಕತ್ವದಲ್ಲಿ ಈ ದಿನ sullia ದ ಅರಂಬೂರಿನಲ್ಲಿ ನೂತನವಾಗಿ ಲೋಕಾರ್ಪಣೆಗೊಂಡ ಚಾಮುಂಡೇಶ್ವರಿ ಗ್ರ್ಯಾಂಡ್ ಈ ಉದ್ಘಾಟನಾ ಲೋಕಾರ್ಪಣೆ ಸಮಾರಂಭದಲ್ಲಿ ಲೋಕಾರ್ಪಣೆ ಮಾಡಿದಂಥ ಪೂಜ್ಯ ಆರಿಕೋಡಿಯ ಧರ್ಮದರ್ಶಿಗಳಾದ ಹರೀಶ್ ಆರಿಕೋಡಿಯವರೇ, ವೇದಿಕೆಯಲ್ಲಿ ಆಸೀನರಾಗಿರುವ ಮುಖ್ಯವಾಗಿ ನಮ್ಮೂರಿನ ದನಿಗಳ ಕುಟುಂಬದ ಸುಧಾಕರ್ ರೈಯವರೇ, ವೇದಿಕೆಯಲ್ಲಿ ಆಸೀನರಾದ ಎಲ್ಲ ಗಣ್ಯಾತಿ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ನನ್ನ ಪ್ರೀತಿಯ ಮುಖಗಳೇ, ಮನಸ್ಸುಗಳೇ, ನಾಗೇಶ್ ರೈ ಅವರ ನೇತೃತ್ವದಲ್ಲಿ ಮಾಲಕತ್ವದಲ್ಲಿ ಒಂದು ಹೊಸ ಹೋಟೆಲು ಇಲ್ಲಿ ಇವತ್ತು ಲೋಕಾರ್ಪಣೆಗೊಂಡಿದೆ. ನಾನು ನಾಗೇಶ್ ರೈ ಅವರ ಒಬ್ಬ ಕಸ್ಟಮರ್ ಮತ್ತು ಒಡನಾಟ. ಇಲ್ಲಿ ಆಚೆ ಈಚೆ ಅರಂತೋಡಿಗೆ ಹೋದಾಗೆಲ್ಲ ಒಮ್ಮೆ ಈ ಸೈಡ್ ಮುಖ ಮಾಡಿ ನಾಗೇಶ್ ರೈ ಅವರಿದ್ದರೆ ಒಂದು ಕೈ ಎತ್ತಿ ನಮಸ್ಕಾರ ಮಾಡಿಕೊಂಡು ಹೋಗುವ. ನಮ್ಮ ಶಾಲೆಯಲ್ಲಿ ಒಂದು ದೊಡ್ಡ ಫಂಕ್ಷನ್ ಆದಾಗ ನಮ್ಮ ಸಭಾಭವನದ ಉದ್ಘಾಟನೆಯ ಮಧ್ಯಾಹ್ನದ ಒಂದು ಊಟದ ವ್ಯವಸ್ಥೆಯನ್ನು ಬಹಳ ಸುಸೂತ್ರವಾಗಿ ನಡೆಸಿಕೊಟ್ಟವರು ನಾಗೇಶ್ ರೈಗಳು. ಆಮೇಲೆ ಭಾರಿ ನಂಬಿಕೆ ಅವರ ಮೇಲೆ. ತುಂಬ ಸಲ ನನ್ನ ಮನೆಗೆ ಕೂಡ ಇಲ್ಲಿಂದ ನಾನು ಫುಡ್ ಪ್ಯಾಕೆಟ್ ಮಾಡಿ ಕೊಂಡೋಗಿದ್ದೇನೆ. ಇವರದ ದೊಡ್ಡ ಪ್ರಯೋಜನ, ನನಗೂ ನನ್ನ ಹೆಂಡತಿಗೂ ಜಗಳವಾಗುವುದು ತುಂಬ ಸಲ ತಪ್ಪಿದೆ. ಕಾರಣ, ಒಂದು ಮಧ್ಯಾಹ್ನ ಹನ್ನೊಂದು ಗಂಟೆಗೆ ನೆಂಟರು ಬರುವುದು ಮನೆಗೆ, ಫೋನ್ ಮಾಡುದು, ನಾವು ಮಧ್ಯಾಹ್ನ ಊಟಕ್ಕೆ ಬರ್ತೇವೆ ಅಂತ. ನಮ್ಮ ನನ್ನ ಹೆಂಡತಿಯ ಮುಖ ಇಷ್ಟು ದಪ್ಪ ಆಗೋದು, ಎಷ್ಟೊತ್ತಿಗೆ ಹೇಳಿದರೆ ನಾನು ಎಂಥದ್ದು ಮಾಡೋದು ಅಂತ ನಾನು ನಾಗೇಶ್ ಅಣ್ಣನಿಗೆ ಫೋನ್ ಮಾಡೋದು, ಏನಾದರೂ ಒಂದು ವ್ಯವಸ್ಥೆ ಮಾಡಿ ಅಂತ. ಕಾರಲ್ಲಿ ಬರೋದು, ಕೊಂಡೋಗೋದು, ಒಂದು ಈ ವ್ಯವಸ್ಥೆ ಮರ್ಯಾದೆ ಉಳಿಸ್ತಿದ್ರು ನಮ್ಮ ನಾಗೇಶ್ ಅಣ್ಣ. ಹೀಗೆ ನಮ್ಮ ಒಡನಾಟ. ಇಲ್ಲಿ ಬಂದು ಕೂತು ಮಾತಾಡುವಾಗ ಇದನ್ನು ಹೇಗೆ ಡೆವಲಪ್ ಮಾಡ್ಬೋದು ಎಂಬುದರ ಬಗ್ಗೆ ಕೂಡ ತುಂಬ ಸಲ ನಾವು ಮಾತಾಡಿಕೊಂಡದ್ದಿದೆ, ಅವರದನ್ನು ಹಂಚಿಕೊಂಡದ್ದಿದೆ. ಇಲ್ಲಿ ನಾನು ಒಂದು ಗಮನಿಸುವುದು, ಈ ಹೋಟೆಲಿಗೆ ಭವಿಷ್ಯ ಇದೆ.
ನಾನು ಜ್ಯೋತಿಷ್ಯ ಅಲ್ಲ, ಇಲ್ಲಿ ನಮ್ಮಲ್ಲಿ sullia ದಲ್ಲಿ ವೆಜಿಟೇರಿಯನ್ ಹೋಟೆಲ್ಗಳು ಸಾಕಷ್ಟಾಯ್ತು ಈಗ. ಅಲ್ಲಿ ಸಂತೃಪ್ತಿ, ಗಾರ್ಡನ್ನು, ಇಲ್ಲಿ ರಸಪಾಕ, ವೈಭವ್ ಅಂತ ಭಾಳ ಸ್ಟ್ಯಾಂಡರ್ಡ್ ಆದಂಥ ಹೋಟೆಲ್ಗಳೆಲ್ಲ ಆಯಿತು. ನಾನ್ ವೆಜಿಟೇರಿಯನ್ ಹೋಟೆಲ್ಗಳೂ ಇದೆ, ಆದರೆ ಅದೆಲ್ಲ ಹೆಚ್ಚಿನವುಗಳು ಬಾರ್ ಅಟ್ಯಾಚ್ಡ್ ಹೋಟೆಲ್. ನಮ್ಮ ಹೆಂಡತಿ ಮಕ್ಕಳನ್ನು ಒಂದು ನಾನ್ ವೆಜ್ ಊಟ ಕೊಡುವ ಅಂತ ಎಲ್ಲಾದರೂ ಕರ್ಕೊಂಡು ಹೋಗಲಿಕ್ಕೆ ನಮಗೆ ಸೂಕ್ತವಾದ ಹೋಟೆಲ್ ಇಲ್ಲ. ನನಗೆ ಈಗ ಒಂದು ಜಾಗ ಸಿಕ್ಕಿತ್ತು ಇಲ್ಲಿ. ಅವರನ್ನು ಕರ್ಕೊಂಡು ಬಂದು ಒಂದು ಮೂಲೆಯಲ್ಲಿ ಕೂತು ಬಾಳೆಲೆಯಲ್ಲಿ ಫಿಶ್ ಕರಿ ರೈಸ್ ತಿಂದು ಹೋಗಲಿಕ್ಕೆ ಒಂದು ಸೂಕ್ತ ಜಾಗ ನಮಗೆ ಸಿಕ್ಕಿದ್ದು ಇದು ನಾಗೇಶ್ ಅಣ್ಣನ ಕೃಪೆ ಅಂತ ನನಗೆ ಅನ್ನಿಸ್ತದೆ. ಯಾಕೆಂದರೆ ಒಂದು ಬಹಳ ಕಡಿಮೆ, ಚೀಪ್ ಆ್ಯಂಡ್ ಬೆಸ್ಟ್, ಕಡಿಮೆ ಬಿಲ್ಲಿನಲ್ಲಿ ಒಳ್ಳೆಯ ಊಟವನ್ನು ಮಾಡಿ ಹೋಗಲಿಕ್ಕೆ ಈಗ ನಮಗೊಂದು ಇಲ್ಲಿ ಅವಕಾಶ ಸಿಕ್ಕಿದೆ. ನಾಗೇಶಣ್ಣನಲ್ಲಿ ನಾನು ಕಂಡುಕೊಂಡ ದೊಡ್ಡ ಗುಣ ಅಂದರೆ ಅವರಲ್ಲೊಂದು ಕಮಿಟ್ಮೆಂಟ್ ಉಂಟು. ಕಮಿಟ್ಮೆಂಟ್ ಅಂದರೆ ಯಾವುದಂದರೆ ಈ ಬಿಸ್ನೆಸ್ನವರಿಗೆ ಗಿರಾಕಿಗಳನ್ನು ತೃಪ್ತಿಪಡಿಸುವಂಥ ಕಮಿಟ್ಮೆಂಟ್, ಅದು ಭಾಳ ಭಾಳ ಮುಖ್ಯವಾದದ್ದು. ಗಿರಾಕಿಗಳಿಗೆ ತೃಪ್ತಿ ಆಗಬೇಕು. ಗಿರಾಕಿಗಳಿಗೆ ತೃಪ್ತಿ ಆಗಬೇಕು ಅಂತಾದರೆ ಪೂಜ್ಯ ಧರ್ಮದರ್ಶಿಗಳು ಎರಡು ವಿಷಯ ಹೇಳಿದರು, ಶುಚಿ ಮತ್ತು ರುಚಿ. ಹೋಟೆಲ್ನಲ್ಲಿ ಅದು ಬಹಳವಾದ ಮುಖ್ಯ. ಒಂದು ಸ್ವಚ್ಛತೆ, ಇನ್ನೊಂದು ಕ್ವಾಲಿಟಿ, ಅದು ಬಹಳ ಮುಖ್ಯ. ಇದರ ಜೊತೆಗೆ ಇಲ್ಲಿ ಸರ್ವಿಸ್ ಭಾಳ ಇಂಪಾರ್ಟೆಂಟ್ ಆಗ್ತದೆ, ಸೇವೆ. ಇಲ್ಲಿ ಬಂದು ನಾವೆಲ್ಲ ಭಾಳ ಯಾವಾಗಲೂ ಅರ್ಜೆಂಟಿನವರು, ನಾವೆಲ್ಲ ಆಲ್ಮೋಸ್ಟ್ ಸುಧಾಕರ್ ನಾವೆಲ್ಲ ಏಳುವರೆ ತಿಂಗಳಲ್ಲಿ ಹುಟ್ಟಿದವರು. ನಮಗೆ ಬಂದ ಹಾಗೆ ಫುಡ್ ಸಿಗಬೇಕು, ಸ್ವಲ್ಪ ಹೊತ್ತಿನಲ್ಲಿ ಊಟ ಮಾಡಿ ಹೊರಟ ಆಗಬೇಕು. ಆಗ ಅವರ ಸೇವೆ ಎಷ್ಟು ಕ್ವಿಕ್ ಆಗಿರ್ತದೆ, ಎಷ್ಟು ಕ್ಷಿಪ್ರವಾಗಿ ನಮಗೆ ಅವರು ಸರ್ವಿಸ್ ಕೊಡ್ತಾರೆ, ಅದರ ಮೇಲೆ ನಡೀತದೆ. ನಾವೇನು ಮಾಡ್ತೇವೆ, ಕಾರ್ ನಿಲ್ಲಿಸ್ತೇವೆ, ನಾಗೇಶಣ್ಣ ಒಂಜಿ ಒಣಸ್ಪಾಡ್ಲಿ ಅಂತ ಹೇಳ್ತೇವೆ, ಊಟ ಮಾಡ್ತೇವೆ, ರೊಕ್ಕ ಹೋಗಿ ಬಿಡ್ತೇವೆ. ಐದು ಹತ್ತು ನಿಮಿಷದಲ್ಲಿ ನಮ್ಮ ಊಟದ ಕೆಲಸ ಎಲ್ಲ ಮುಗಿದು ಬಿಡ್ತೇವೆ. ಅಂಥ ಸೇವೆ ಸಿಕ್ಕಿದಾಗ ಹೆಚ್ಚು ಗಿರಾಕಿಗಳನ್ನು ಆಕರ್ಷಿಸಲಿಕ್ಕೆ ಸಾಧ್ಯ ಆಗ್ತದೆ.
ನಾಗೇಶನೆಲ್ಲ ಆರ್ನ ಪತ್ ಬುಡೆದಿಲ್ಲ ಆರ್ನ ಕುಟುಂಬಸ್ಥರೆಲ್ಲ ಪೊರ್ಲ ಕಂಟಿನಿ ಒಂಜಿ ಇಲ್ಲಲ ಐತವಟು ಅಂಗಡಿ ಇಲ್ಲ ಓಪನ್ ಮಂತೇರು. ದಾಯಗ ಪಂಡ ಈ ಪಾತ್ರೆ ಪನ್ಪುನ್ ಪಂಡ ಎಂಕಲ್ನ ದುಗ್ಗಲಡ್ಕಡ ಫಸ್ಟಿಗೆ ಒಂಜಿ ಎಲ್ಯ ಅಂಗಡಿಡ್ ವ್ಯಾಪಾರ ಮಂತದೆ, ರಿಕ್ಷಾಡ್ ಬೆಂದೊಂದಿತ್ತದೆ, ಜಟ್ಟಿಪಳ್ಳಡ್ ಒಂಜಿ ಅಂಗಡಿನ ಓಪನ್ ಮಂತದೆ. ಮಾತ ಇಲ್ಲಾಗ್ಲ ಪೋದು ಒಂಜಿ ತಿಂಡಿ ತಿನಸದ ಅಂಚನೆ ಅಡುಗೆದ ಕೆಲಸನ ಬಾರಿ ಪೊರ್ಲುಡು ಮಂತೊಂತೇರು. ಐಡ್ ಬೊಕ್ಕ ನಾಗೇಶ್ವರ ಪಂಡ ಏರುಂದು ಕೆಂಡ ಚಾಮುಂಡೇಶ್ವರಿ ಕಟ್ಟಿಗರ್ಸನ್ ಪಂಡ ಮಾತೆರೆಲ್ಲ ಖುಷಿ ಆವೊಂದಿತ್ತರು. ಎಲ್ಲ ಒಂಜಿ ಪಂಡೆರೆ ಐವ ಜನತ ವನಸದ ಬೊಕ್ಕ ಒಂಜರೆ ಸಾವಿರ ಜನತ ವನಸು ಮುಟ್ನ ಮಂತ್ ಕೊರಿಯರ ಆರು ಬಾರಿ ಪುದರ್ ಪಡಿಯರು. ಅಂಚನೆ ಎಂಕಲ್ನ ಮಾತ ಕಾರ್ಯಕ್ರಮ ಇತ್ತನಲ್ಲ ಎಂಕ್ಲು ಮಾತೆಲ್ಲ ಸೇರ್ದಾರೆ ಇರೇ ಬರಡುಂದಾಯಿನ ಪುನಾಂಡ ಮಂತನಂತ ವನಸು ತಿನ್ನಗ ನಮಕೇನು ವನಸೆಂಚೊಂಡು ಎಡ್ಡಾಂಡ ಮಾತ್ರ ಮಾತೆಲ್ಲ ಇಪ್ಪೆರೆ. ಅಂಚಿನ ಸಹಕಾರ ಕೊರ್ಪುನಂಚಿನ ಆರ್ನ ಸಹ ಬಂಧುಲೆಗ್ಲ ಯಾನ್ ಈ ಸಂದರ್ಭಡ್ ಸ್ವಾಗತನ ಬಯಸೊಂದುಲ್ಲೆ. ಎಡ್ಡೆ ವ್ಯಾಪಾರ ಅವಡು ಮಾತೆರೆಗ್ಲ ಎಡ್ಡೆ ಅವಡು ಎಡ್ಡೆ ಪುದರ್ ಕನಲು ಇನ್ನ ದುಂಬುದ ಜೀವನ ಎಡ್ಡೆ ಅವಡು ಬನ್ನೊಂದು ಯಾನಿಗೆ ಶುಭ ಹಾರೈಕೆ ಮಂತೊಂದು ಎನ್ನ ಪಾತ್ರೆ ಮುಗಿಸವೆ. ನಮಸ್ತೆ.
ಸರ್ ನಮಸ್ತೆ.
ನಮಸ್ತೆ.
ಫಸ್ಟ್ ಆಫ್ ಆಲ್ ನಿಮ್ಗೆ ಕಂಗ್ರ್ಯಾಚುಲೇಷನ್ಸ್.
ಹ್ಞೂ,
ಸಣ್ಣದಾಗಿರುವಂತಹ ಕ್ಯಾಟ್ರಿಂಗ್ ದೊಡ್ಡ ಮಟ್ಟಿಗೆ ಹೋಟೆಲ್ ಪ್ರಾರಂಭ ಮಾಡಿದ್ರಿ, ನಿಜವಾಗ್ಲೂ ಗ್ರೇಟ್ ಅಂತ ಹೇಳ್ಬೋದು. ಎಲ್ಲರೂ ಕೂಡ ಹೊಗಳಿದ್ರು ನಿಮ್ಮನ್ನ.
ಹೌದು,
ಸೊ ಹಾಗಾಗಿ ಏನ್ ಅನಿಸ್ತಾ ಇದೆ ಅಂತ?
ತುಂಬ ಖುಷಿ ಆಗ್ತಿದೆ.
ಓಕೆ,
ಇದು ತುಂಬ ವರ್ಷದಿಂದ ನಾನು ಹೀಗೆ ಮಾಡಬೇಕಂತೇಳಿ ತುಂಬ ಪ್ರಯತ್ನ ಪಡ್ತೆ, ಆದರೆ ತೊಂದರೆ ಇಲ್ಲ, ತೊಂದರೆ ಇಲ್ಲ, ಆಗಿದೆ.
ಓಕೆ, ತೊಂದರೆ ಇಲ್ಲ, ಆಗಿದೆ ಆಗಿದೆ. ಏನೆಲ್ಲ ಸ್ಪೆಷಲ್ ಸಿಗುತ್ತೆ ಸರ್ ನಿಮ್ಮಲ್ಲಿ ಅಂತ?
ನಮ್ಮಲ್ಲಿ ಒಂದು ನೂರು ರೂಪಾಯಿಗೆ ಒಂದು ಫಿಶ್ ಮತ್ತು ಎರಡು ಪೀಸ್ ಚಿಕನ್ ಸುಕ್ಕ ಮತ್ತು ಅದರಲ್ಲೊಂದು ಪೀಸ್ ಕಬಾಬು ಎಲ್ಲ, ಒಂದು ಮೀನು ಸಾರು, ಚಿಕನ್ ಸಾರು ಇದೆಲ್ಲ ಇರ್ತದೆ.
ಓಕೆ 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 ಓಕೆ.
ಒಂದು ನೂರು ರೂಪಾಯಿಗೆ ಎಲ್ಲರಿಗೆ ತಲುಪುವ ಹಾಗೆ ಊಟ ಸಿಗುತ್ತೆ.
ನೂರು ರೂಪಾಯಿಗೆ ಊಟ ಸಿಗತ್ತೆ ಅಂತ.
ಹ್ಞೂ, ಮಿಕ್ಸ್ ಆಗಿ.
ಓಕೆ, ಎಲ್ಲ ಇದೆ ಮಿಕ್ಸ್ ಆಗಿ ಅಂತ. ಹಾಂ, ಆಯ್ತು.
ಮತ್ತು ಗ್ರಾಹಕರಿಗೆ ಅತಿ ಕಡಿಮೆ ಬೆ ಕಡಿಮೆ ಬೆಲೆಯಲ್ಲಿ
ಓಕೆ, ಕಡಿಮೆ ಬೆಲೆಯಲ್ಲಿ ಅಲ್ಲಿ.
ಅತ್ ಗ್ರಾಹಕರಿಗೆ ಅತಿ ಕಡಿಮೆ ಬೆಲೆಯಲ್ಲಿ ಕೊಡಬೇಕಂತ ನನ್ನ ಆಸೆ.
ಹಾಂ, ಅದೇ ಆಸೆ ಇದೆ,
ನಮ್ಮಲ್ಲಿ ಜಾಸ್ತಿಯಾಗಿ ಈಗ ಪ್ಯಾಕೇಜ್ನವರೆಲ್ಲ ಬರ್ತಾ ಇದ್ದಾರೆ, ತುಂಬ ಜನ ಬರ್ತಾ ಇದ್ದಾರೆ, ಅವರಿಗೆ ಭಾರಿ ಖುಷಿ ಆಗ್ತಾ ಉಂಟು.
ಬರ್ತಾ ಇದೆ. ಓಕೆ, ಕ್ಯಾಟ್ರಿಂಗ್ ವ್ಯವಸ್ಥೆ ಎಲ್ಲ ಯಾವ ರೀತಿ ಎಂದಿನಂತೆ ಇರ್ತದೆ ಹೇಗೆ?
ಹಾಗೆ ಎಂದಿನಂತೆ ಕ್ಯಾಟ್ ಕ್ಯಾಟ್ರಿಂಗ್ ವ್ಯವಸ್ಥೆ ಎಂದಿನಂತೆ, ಅದರಿಂದ ಜಾಸ್ತಿ
ಜಾಸ್ತಿ. ಹಾಗಾಗಿ ಎಲ್ಲ ನಾನ್ ವೆಜ್ ಐಟಮ್ಗಳು, veg non veg ಎರಡೂ ಇರ್ತದೆ.
ಎಲ್ಲ non veg veg non veg ಐಟಮ್ಗಳು. ಹ್ಞೂ, ಹಾಂ,
ಓಕೆ, ಕರೆಕ್ಟ್ ಲೊಕೇಶನ್ ಎಲ್ಲಿ ಆಗ್ತದೆ ಸರ್ ಇದು? ಕರೆಕ್ಟ್ ಲೊಕೇಶನ್ ಎಲ್ಲಿ ಆಗ್ತದೆ ಅಂತ?
sullia ದಿಂದ ಒಂದು ಮೂರು ಮೂರುವರೆ ಕಿಲೋಮೀಟ್ರ್ ಮುಂದೆ ಮಡಿಕೇರಿ ರೋಡು.
ಓಕೆ, ರಸಪಾಕ ಸ್ವಲ್ಪ ಹತ್ರ ಆಗ್ತದೆ ಅಂತಲ್ಲ?
ಹಾಂ, ರಸಪಾಕ ಸ್ವಲ್ಪ ಹತ್ರ ಆಗ್ತದೆ, ಹತ್ರ ಆಗ್ತದೆ.
ಹತ್ರ ಆಗ್ತದೆ. ಹಾಗಾಗಿ ಜನರು ಬರಬೇಕು.
ಹಾಂ, ಬರಬೇಕು ಎಲ್ಲರೂ, ಮಡಿಕೇರಿ ಕಡೆಯಿಂದ ಈ ಕಡೆಯಿಂದೆಲ್ಲ ಬರುವವರು.
ಓಕೆ ಓಕೆ, ಲೋಕಲ್ ಜನ ಕೂಡ ಬರಬೇಕು ಅಂತ,
ಹಾಂ, ಲೋಕಲ್ ಜನ ಕೂಡ, ಲೋಕಲ್ ಜನ ನಮ್ಮ sullia ದವರು ಜಾಸ್ತಿ ಬರಬೇಕು, ಟೇಸ್ಟ್ ನೋಡಬೇಕು.
ಬಂದು ನಿಮ್ಮ ಟೇಸ್ಟ್ ನೋಡಬೇಕು. ಓಕೆ ಸರ್,
ಅದಕ್ಕೋಸ್ಕರ ನಾನು ಈ ನೂರು ರೂಪಾಯಿಯನ್ನು ಇಟ್ಟದ್ದು. ಅಲ್ಲಿಂದ ಇಲ್ಲಿಗೆ ಬಂದು ನಮ್ಮಲ್ಲಿ ಊಟ ಮಾಡ್ತಾರಲ್ಲ, ಮಾಡಿ ಹೋಗಲಿ ಅಂತೇಳಿ.
ಮಾಡಿ ಹೋಗ್ಲಿ.
ಎಲ್ಲ ಥರದ ವ್ಯವಸ್ಥೆ ಇರ್ತದೆ ನಮ್ಮಲ್ಲಿ. ಮತ್ತು ಸಣ್ಣ ಮಟ್ಟಿದ್ದು ಎಂಗೇಜ್ಮೆಂಟು ಮತ್ತು ಬರ್ತ್ಡೇ ಪಾರ್ಟಿ, ಅದಕ್ಕೆಲ್ಲ ಸ್ಟೇಜಿನೆಲ್ಲ ವ್ಯವಸ್ಥೆ ಮಾಡ್ತೇವೆ ಇನ್ನು.
ಓಕೆ ಓಕೆ, ಮಾಡ್ತೀರಾ ನೆಕ್ಸ್ಟ್ ಈಗ?
ಅದೇ ನೆಕ್ಸ್ಟಿಗೆ ಈಗ ಕೆಲವು ದಿನಗಳಲ್ಲಿ ಮಾಡ್ತೇವೆ.
ಓಕೆ,
ಮತ್ತು ಖಾಲಿ ನಮಗೆ ಇದರದ್ದು ಬಾಡಿಗೆ ಇಲ್ಲ, ಯಾವುದು ನಮ್ಮ ಬಿಲ್ಡಿಂಗ್ ಇದ್ದು ಅದರದ್ದು ಯಾವುದು ಬಾಡಿಗೆ ಇಲ್ಲ, ಖಾಲಿ ಊಟದ್ದು ಮಾತ್ರ.
ಹಾಗೆ ಊಟದ್ದು ಮಾತ್ರ
ಯಾವ ವ್ಯವಸ್ಥೆಗೂ ನಮ್ಮಲ್ಲಿ ಎಲ್ಲ ವ್ಯವಸ್ಥೆ ಇದೆ.
ಗಂಗಾಧರ ಅಲ್ವಾ?
ಗಂಗಾಧರ.
ಹೌದು
ಸೊ ಹಾಗಾಗಿ ಇವರು ಒಂದು ಒಳ್ಳೆಯ ಕಾರ್ಯ ಕೈ ಹಾಕಿದ್ದಾರೆ.
ಹೌದು ಹೌದು ಹ್ಞೂ
ಎಲ್ರಿಗೂ ಪರಿಚಯ ಆಲ್ಮೋಸ್ಟ್, ಬಟ್ ಇವಾಗ ಒಂದು ಹೊಸ ಉದ್ಯಮ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಹೌದು, ಬಹಳ ಖುಷಿ ಆಗ್ತದೆ.
ಏನ್ ಹೇಳ್ತೀರಾ ಅಂತ?
ಯಾಕಂತ ಹೇಳಿದರೆ ನಮಗೊಂದು ಕನಸಿತ್ತು, ನಾವು ಸಣ್ಣದಾಗಿ ಆರಂಭಿಸಿದಂತಹ ಕ್ಯಾಟ್ರಿಂಗ್ ಒಂದು ಸಣ್ಣ ಸಂಸ್ಥೆಯಾಗಿ ಬೆಳೆಯಬೇಕು ಅಂತ.
ಓಕೆ
ಯಾಕಂತ ಹೇಳಿದರೆ ಈ ಭಾಗದಲ್ಲಿ ಮಾಂಸಾಹಾರಿ ಊಟ ಏನಿದೆ, ಫ್ಯಾಮಿಲಿಯಾಗಿ ಊಟ ಮಾಡಿಕೊಂಡು ಒಂದು ಸಂಜೆಯ ಹೊತ್ತಿಗೆ ಒಂದು ರಿಲ್ಯಾಕ್ಸ್ ಆಗಿ ಫ್ಯಾಮಿಲಿ ಸಮೇತ ಬಂದು ಊಟ ಮಾಡುವಂಥ ಹೋಟೆಲ್ ಇಲ್ಲಿ sullia ದ ಈ ಪರಿಸರದಲ್ಲಿ ಎಲ್ಲಿ, ಯಾಕಂದರೆ ಉಂಟು, ಅದರಲ್ಲಿ ಬಾರ್ ಅಟ್ಯಾಚ್ ಆಗಿರುವುದರಿಂದ. ಮತ್ತೊಂದು ಕನಸು ಏನೆಂದರೆ ನಮಗೆ ನಮ್ಮ ಕಾರ್ಮಿಕರು, ಈ ಕಟ್ಟಡ ಕೆಲಸದವರಾಗಿರ್ಬೋದು, ಕೆಂಪು ಕಲ್ಲಿನವರಾಗಿರ್ಬೋದು, ಅವರಿಗೆ ದೊಡ್ಡ ಹೋಟೆಲ್ಗೆ ಹೋಗಿ ಅಲ್ಲಿ ಊಟ ಮಾಡಿ ಶುಚಿತ್ವವಾಗಿ ಮಾಡಲು ಆಗುವುದು. ಆ ಅಂಥವರಿಗೆ ಇಲ್ಲಿ ಕೆ ಕೈಗೆ ಎಟಕುವ ರೀತಿಯಲ್ಲಿ ಒಂದು ಊಟವನ್ನು ಮಾಡಿಕೊಂಡು ಹೋಗುವಂಥ ವ್ಯವಸ್ಥೆ ಅದು ನಮಗೆ ಮಾಡಬೇಕು ಅಂತ ಎನ್ನುವಂಥ ಒಂದು ಒಂದು ಆಸೆ ಇತ್ತು. ಹಾಗೆಯೇ ನಮ್ಮ ನಮ್ಮದು ಮತ್ತೊಂದು ಏನೆಂದರೆ, ಎಲ್ಲ ದೊಡ್ಡವರಿಗಾದರೆ ದೊಡ್ಡ ದೊಡ್ಡ ಹಾಲ್ಗಳು ಸಿಗುತ್ತೆ. ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಒಂದು ಸಣ್ಣ ಬರ್ತ್ಡೇ ಪಾರ್ಟಿ ಮಾಡುವುದಾದರೆ ಅವರ ಹತ್ರ ಒಂದು ಬಾಡಿಗೆ ಕೊಡುವಷ್ಟು ಅವರದಿಲ್ಲ. ಆದರೆ ಬರ್ತ್ಡೇಯನ್ನು ಆಚರಿಸಬೇಕು, ಒಂದು ದೂರ ಹೊರಗೆ ಹೋಗಿ ಆಚರಿಸಬೇಕು ಎನ್ನುವ ಮನೋಭಾವನೆಯುಳ್ಳವರು ಇಲ್ಲಿಗೆ ಚಾಮುಂಡೇಶ್ವರಿ ಇಲ್ಲಿಗೆ ಗ್ರ್ಯಾಂಡ್ ಹೋಟೆಲ್ಗೆ ಬಂದರೆ ನಮಗೆ ನಮ್ಮ ಹಾಂ ಏ ನಮ್ಮ ಇಲ್ಲಿಗೆ ಬಂದರೆ ಇಲ್ಲಿಗೆ ಬಂದರೆ ಅವರಿಗೆ ನಾವು ಒಂದು ಸಣ್ಣ ಹಾಲಿನ ವ್ಯವಸ್ಥೆ, ಅದರ ಬಾಡಿಗೆ ನಾವು ತೆರವು ಮಾಡೋದಿಲ್ಲ, ತೆಗೆದುಕೊಳ್ಳುವುದಿಲ್ಲ ಅಂತ ಅವರಿಗೆ ಒಂದು ಸಣ್ಣ ಸೌಂಡಿನ ವ್ಯವಸ್ಥೆ, ನಾನು ಹಾಗೆ ಹೇಳಿದ್ದೇನೆ, ಒಂದು ರಿಲ್ಯಾಕ್ಸ್ ಆಗಲಿಕ್ಕೆ ಸೌಂಡಿನ ವ್ಯವಸ್ಥೆ ಮತ್ತು ಒಂದು ಸ್ಟೇಜಿಯ ವ್ಯವಸ್ಥೆ. ನಾವು ಅದಕ್ಕೆ ನಾವು ಏನು ಚಾರ್ಜ್ ತಗೋದಿಲ್ಲ, ಆ ಊಟದ ವ್ಯವಸ್ಥೆಯನ್ನು ಮಾತ್ರ.
ಚಾರ್ಜ್ ತಗೋ
ಅದು ಯಾಕೆ ಅಂತ ಹೇಳಿದರೆ ಒಂದು ಮಿಡಲ್ ಕ್ಲಾಸಿನವರು ಸಹ ಅಲ್ಲಿ ಇಲ್ಲಿ ಊಟ ಮಾಡಿಕೊಂಡು ಅವರ ಒಂದು ಹಬ್ಬದ ಆಚರಣೆ, ಸೀಮಂತ ಆಗಿರ್ಬೋದು, ನಿಶ್ಚಿತಾರ್ಥ ಆಗಿರ್ಬೋದು, ಬರ್ತ್ಡೇ ಪಾರ್ಟಿ ಆಗಿರ್ಬೋದು, ಇನ್ನಿತರ ಸಣ್ಣ ಸಣ್ಣ ಕಾರ್ಯಕ್ರಮಗಳನ್ನು ಮಾಡುವವರಿಗೆ ಇಲ್ಲಿ ಅವರು ಬಂದು ಮಾಡಿ ಸಂತೋಷವನ್ನು ಪಟ್ಟು ಹೋಗಬೇಕು ಅಂತ ನಮ್ಮದು ಒಂದು ಆಸೆ. ಮತ್ತು ಇಲ್ಲಿಗೆ ಬಸ್, ಹೀಗೆ ಗರುಡ ಬಸ್ಸಿನವರಾಗ್ಬೋದು, ಸುಬ್ಬಲಕ್ಷ್ಮಿ ಬಸ್ಸಿನ ಎಲ್ಲ ಬಸ್ಸಿನವರು ಈ ಮೊದಲು ಇವತ್ತು ಇವತ್ತು ಬೆಳಿಗ್ಗೆ ಸಹ ಸುಬ್ಬಲಕ್ಷ್ಮಿ ಬಸ್ಸಿನವರು ಉಪಹಾರ ಮಾಡಿಕೊಂಡು ಹೋಗಿದ್ದಾರೆ. ಬರುವಾಗ ಅವರಿಗೆ ರಿಲ್ಯಾಕ್ಸ್ ಆಗುತ್ತೆ. ಬರುವಾಗ ಅವರ ಮಕ್ಕಳು ಫ್ಯಾಮಿಲಿ ಸಮೇತ ಬಂದು ಇಲ್ಲಿಯ ಊಟವನ್ನು ಮಾಡಿ ಒಂದು ಸೌಂಡ್ಸ್ ಹಾಕಿ ಎರಡು ಪದ್ಯಕ್ಕೆ ಡ್ಯಾನ್ಸ್ ಮಾಡಿ ಎಲ್ಲ ಅವರು ಹೋಗುವವರಿದ್ದಾರೆ. ಅಂಥವರು ಅಂಥವರ ಪ್ರೇರಣೆಯಿಂದ ಇಲ್ಲಿಯ sullia ದ ಮಹಾಜನತೆಯ ಒಂದು ಆಶೀರ್ವಾದದಿಂದ ಮತ್ತು ಹಿರಿಯರ ಎಲ್ಲರ ಮಾರ್ಗದರ್ಶನದಿಂದ ಈ ಒಂದು ಸಣ್ಣ Chamundeshwari grand grand hotel open ಒಂದು ಲೋಕಾರ್ಪಣೆ ಆಗಲಿಕ್ಕೆ ಕಾರಣ ಆಗಿದೆ ಅಂತ ಹೇಳಲಿಕ್ಕೆ ನನಗೆ ಸಂತೋಷ ಆಗುತ್ತೆ.
ಮತ್ತೊಂದು ಇಲ್ಲಿ ಏನಂತೇಳಿದರೆ, ನಮ್ಮ ಈ ಹೋಟೆಲಿನಲ್ಲಿ ದೋಸೆ ಕ್ಯಾಂಪ್ ಅಂತ ಮಾಡುವಂತಿದ್ದೇನೆ. ಅದರಲ್ಲಿ ಎಲ್ಲರಿಗೆಲ್ಲ ವೆರೈಟಿ ದೋಸೆಗಳು ಐವತ್ತು ರೂಪಾಯಿಗೆ, ಫಿಫ್ಟಿ ರುಪೀಸ್ಗೆ ಕೊಡ್ತೇವೆ ಅಂತೇಳಿ ಒಂದು ಎಲ್ಲ ವೆರೈಟಿ ದೋಸೆಗಳು, ಎಲ್ಲ ಯಾವ ದೋಸೆ ತಗೊಂಡ್ರು ಐವತ್ತು ರೂಪಾಯಿ.
ಎಲ್ಲ ವೆರೈಟಿ ದೋಸೆ. ಓಕೆ ಓಕೆ
ಹಾಗೆ ಬಂದು ಎಲ್ಲರೂ ಸಹಕರಿಸಬೇಕು ಅಂತ ಎಲ್ಲರೊಟ್ಟಿಗೆ ನಮ್ಮ
ಅದೇ ಈಗ ಶುಭಾರಂಭದ ಪ್ರಯುಕ್ತ ನೀವು ಹೊಸದು ಆಫರ್ ಕೊಡ್ತಾ ಇರುವಂತಹ.
ಹಾಂ ಹಾಂ ಹೊಸ ಆಫರ್ ಕೊಡ್ತಾ ಇದ್ದೇವೆ ಎಲ್ಲರಿಗೆ.
ಸ್ಟಾರ್ಟ್ ಆಗುತ್ತಾ ಸರ್ ಬೇಗ?
ಬೇಗ ಸ್ಟಾರ್ಟ್ ಆಗ್ತದೆ, ಬೇಗ ಸ್ಟಾರ್ಟ್ ಆಗ್ತದೆ, ಆದಷ್ಟು ಬೇಗ ಸ್ಟಾರ್ಟ್ ಮಾಡ್ತಿದ್ದೇವೆ.
ಬೇಗ ಸ್ಟಾರ್ಟ್ ಆಗ್ತದೆ, ಸ್ಟಾರ್ಟ್ ಮಾಡ್ತೀವಿ.
ಎಲ್ಲರಿಗೆ ಎಲ್ಲ ಐಟಮ್ನ ವೆರೈಟಿ ದೋಸೆಗಳು ಐವತ್ತು ರೂಪಾಯಿಗೆ.
ಓಕೆ, ಸೊ ಹಾಗಾದ್ರೆ ಜನರು ಬರಬೇಕು.
ಅದು ಎಲ್ಲ ಎಲ್ಲ ಜನರು ಅದಕ್ಕೆ ಬರಬೇಕು. ಹ್ಞೂ
ಓಕೆ, ಹಾಗೆ ಕ್ಯಾಟ್ರಿಂಗ್ ಇದ್ರೆ ಕೂಡ ನಂಬರಿಗೆ ಕಾಲ್ ಮಾಡ್ಬೋದು.
ಹಾಂ ಕ ನಂಬರಿಗೆ ನಮ್ಮಲ್ಲಿ ನಂಬರಿಗೆ ಕಾಲ್ ಮಾಡ್ಬೋದು.
Thank you so much. ನಿಮ್ಮದು ಈಗ ಸಣ್ಣ ಉದ್ಯಮ ಹೇಳ್ತಿದ್ರು, ಐವತ್ತು ಜನರಿಂದ ಪ್ರಾರಂಭ ಆಗಿ ಒಂದು ಸಾವಿರ ಜನಕ್ಕೆ ಹೋಗ್ತಾ ಇದೆ ಅಂತ.
ಹಾಂ
ಜೊತೆಗೆ ಹೋಟೆಲ್ ಕೂಡ ಪ್ರಾರಂಭ ಮಾಡಿದ್ದೀರಾ, ಒಳ್ಳೇದಾಗ್ಲಿ, ಇನ್ನೊಂದು ಫ್ರಾಂಚೈಸಿ ಕೂಡ ಓಪನ್ ಆಗಲಿ ಸದ್ಯದಲ್ಲಿ.
ಹಾಂ.
ಆಲ್ the best sir ನಿಮಗೆ.